ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಾವು ಕನಸಲ್ಲೇ ಆಪಲ್ ಅಂದ್ರೆ ಸೇಬುಗಳನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಸೇಬುಗಳ ಬಗ್ಗೆ ಕನಸು ಅಂದ್ರೆ ಅದನ್ನ ಒಳ್ಳೆಯ ಶಕುನ ಅಂತ ಹೇಳಲಾಗುತ್ತೆ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಸೇಬುಗಳನ್ನು ನೋಡಿದ ನಂತರ ನಿಮ್ಮ ಜೀವನವು ಮುಂದಿನ ದಿನಗಳಲ್ಲಿ ಸಕಾರಾತ್ಮಕ ದಿಕ್ಕನ್ನ ಪಡೆದುಕೊಳ್ಳುತ್ತೆ ಅಂತ ಅರ್ಥ. ನೀವು ಹೊಸ ಉದ್ಯೋಗವನ್ನ ನಿರೀಕ್ಷಿಸಬಹುದು ಅಥವಾ ಹೊಸ ಸ್ಥಳಕ್ಕೆ ಭೇಟಿಯನ್ನು ನೀಡಬಹುದು. ಇನ್ನು ಹಸಿರು ಸೇಬುಗಳ ಬಗ್ಗೆ ಕನಸು ಅಂದ್ರೆ ಅಧ್ಯಯನಗಳು, ಸಂದರ್ಶಗಳು ಇತ್ಯಾದಿಗಳಲ್ಲಿ ಉತ್ತಮ ಪ್ರಗತಿಯನ್ನ ತೋರುತ್ತೀರಾ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಸೇಬುಗಳನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ, ಸೇಬುಗಳು ಕೆಳಗೆ ಬೀಳುವಂತಹ ಕನಸು ಅಂದ್ರೆ ನೀವು ಮನೆಯಿಂದ ದೂರ ಉಳಿಯುತ್ತೀರಾ, ಹೊಸ ದೇಶಕ್ಕೆ ಭೇಟಿಯನ್ನು ನೀಡುವ ಅವಕಾಶ ಅಥವಾ ಎಲ್ಲಿಗಾದ್ರೂ ತೆರಳುವಂತಹ ಅವಕಾಶ ಅಥವಾ ನಿಮ್ಮ ಏನಾದ್ರೂ ಕನಸು ಈಡೇರುತ್ತೆ ಅಂತ ಅರ್ಥ. ಎರಡನೇದಾಗಿ, ನೀರಿನಲ್ಲಿ ತೇಲುತ್ತಿರುವ ಸೇಬುಗಳನ್ನು ಕನಸಲ್ಲಿ ಕಾಣುವುದು ಅಂದ್ರೆ ನಿಮ್ಮ ಶತ್ರುಗಳನ್ನು ಸೋಲಿಸಲು ನಿಮಗೆ ಸಾಧ್ಯವಾಗುತ್ತೆ. ಇದರರ್ಥ ಬಯಕೆಯ ಈಡೇರಿಕೆ ಅಂತ ಅರ್ಥ. ಇದಾಗಿ ಹಸಿರು, ಕೆಂಪು ಮತ್ತು ಇತರ ಬಣ್ಣದ ಸೇಬುಗಳನ್ನ ಒಟ್ಟಿಗೆ ಕನಸು ಕಾಣುವುದು ಅಂದ್ರೆ ಮದುವೆ ಅಥವಾ ಹೊಸ ಪ್ರೇಮ ಸಂಬಂಧ. ನಾಲ್ಕನೇದಾಗಿ, ನೀವು ಸೇಬು ತಿನ್ನುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ಕುಟುಂಬದ ಸಮಸ್ಯೆಯನ್ನ ಪರಿಹರಿಸುತ್ತೀರಾ ಅಂತ ಅರ್ಥ. ಇಂದಿನ ತಪ್ಪಿಗೆ ನೀವು ಕ್ಷಮೆಯನ್ನ ಕೇಳಬಹುದು ಅಥವಾ ನೀವು ಹಗರಣದಿಂದ ಹೊರಬರುತ್ತೀರಾ ಅಂತ ಅರ್ಥ.